ಜೈ ಶ್ರೀಕೃಷ್ಣ, ರಾಧೇ ರಾಧೆ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರುವಂಗ ಸುಧಾಮ ತನ್ನ ಬಾಲ್ಯ ಸ್ನೇಹಿತ ಶ್ರೀಕೃಷ್ಣನನ್ನ ಭೇಟಿಯಾಗಕ್ ಬಂದಿದ್ದ. ಮತ್ತ್ ಈ ಹಾಡ್ ನೀವೆಲ್ರೂ ಕೇಳಿರ್ಬೇಕ.
अरे द्वार पालो उस कन्हैया से कह दो के दर पे सुदामा गरीब आ गया है।
ಇಲ್ಲಿಂದ ಈ ಕತಿ ಎಲ್ಲಾರ್ಗೂ ಗೊತ್ತೈತಿ. ಸುಧಾಮ ಹೋಗಿದ್ದ, ಭಗವಾನ್ ಶ್ರೀಕೃಷ್ಣನನ್ನ ಭೇಟಿಯಾಗಿದ್ದ. ಸುಧಾಮ ಏನೂ ಕೇಳದೇ ಇದ್ರು ಅವನಿಗೆ ದೊಡ್ಡ ಬಂಗ್ಲೆ, ಹೆಂಡತಿ ಮಕ್ಕಳಿಗೆ ಬಂಗಾರದ ಉಡುಗೆ ತೊಡುಗೆಗಳನ್ನು ಕೊಟ್ಟಿದ್ದ, ಮತ್ತ ತನ್ನ ಸಿಂಹಾಸನದ ಮ್ಯಾಲ ಕುಂದಿರ್ಸಿ ಕಾಲ್ ತೊಳೆದಿದ್ದ ಎಲ್ಲಾನು ನಿಮ್ಗ ಮೊದಲ ಗೊತ್ತೈತಿ. ಆದ್ರೆ ಇದ್ರ ಹಿಂದಿನ ಕತಿ ಯಾರಿಗೂ ಗೊತ್ತಿಲ್ಲ, ಸ್ವಲ್ಪ ಮಂದಿಗಷ್ಟ ಗೊತ್ತಿರಬಹುದು ಇದು. ಆದ್ರ ನಾ ಇವತ್ತು ನಿಮ್ಗೆ ಸರಿಯಾದ ಮಾಹಿತಿ ತಿಳಿಸಿಕೊಡ್ತೀನಿ. ನೀವು ನೋಡ್ರಿ, ಭಗವಂತ ಎಷ್ಟು ವಿಷಯಗಳನ್ನ ನೆನಪಿಟ್ಟಿರ್ತಾನ. ಹಂಗಾಗಿ ಆ ಒಂದು ಕಾಲದಾಗ ಒಂದು ಮುದುಕಿತ್ತ. ಆಕಿ ದಿನಾ ಶ್ರೀಮನ್ ನಾರಾಯಣ ಸೇವೆ ಮಾಡ್ತಿದ್ಲು. ಭಗವಾನ್ ಮಹಾವಿಷ್ಣುವಿನ ಹೆಸರಿನ್ಯಾಗ ಭಿಕ್ಷೆ ಬೇಡ್ತಿದ್ಲು. ಭಿಕ್ಷೆಯಿಂದ ಅದೇನ ಸಿಕ್ಕರು ಅದನ್ನ ಮೊದಲು ಭಗವಾನ್ ಶ್ರೀಮನ್ ನಾರಾಯಣನಿಗೆ ಅರ್ಪಿಸಿ ಆಮ್ಯಾಲ ತಾನು ಪ್ರಸಾದ ತಿಂತಿದ್ಲು. ಒಂದ್ಸಲ ಏನಾತಪ್ಪ ಅಂತಂದ್ರ ಬಾಳ ದಿನ ಆದ್ರೂ ಭಿಕ್ಷೆ ಸಿಕ್ಕಿದ್ದಿಲ್ಲ. ಆದ್ರ ಒಂದಿನ ಸಂಜೆ ಮುಂದ ಎಲ್ಲಿಂದಲೂ ಹುರಿದ ಕಡ್ಲಿ ಸಿಕ್ಕು. ಅವನ್ ತಗೊಂಡ್ ಬಂದ್ ಮನಿಗ್ ಬರೋ ಅಷ್ಟೊತ್ತಿಗೆ ನಡು ರಾತ್ರಿ ಆಗಿತ್ತ. ಆದ್ರೂ ಭಗವಂತನಿಗೆ ನೈವೇದ್ಯಕ್ಕೆ ಇಡ್ಬೇಕಿತ್ತಲ್ಲ, ಹಂಗಾಗಿ ಭಗವಂತನಿಗೆ ಹಿಂಗ್ ಹೇಳ್ತಾಳ, ಭಗವಂತ ಶ್ರೀಕೃಷ್ಣ, ಈಗ ರಾತ್ರಿ ಬಾಳ ಆತ, ಹಂಗಾಗಿ ನೀವು ಸ್ವಲ್ಪ ರೆಸ್ಟ್ ತಗೊಳ್ರಿ, ನಾನು ಸ್ವಲ್ಪ ಅಡ್ಡಾಗಿ ನಾಳೆ ಬೆಳಿಗ್ಗೆದ್ದು ನಿಂಗ ಪ್ರಸಾದ ಅರ್ಪಿಸಿ ಇಬ್ರು ತಿನ್ನೂನ್ ಅಂತೇಳಿ ಆ ಹುರ್ಕಡ್ಲಿ ಗಂಟು ಒಂದು ಗೂಡ್ನ್ಯಾಗಿಟ್ಟು ಮಕ್ಕೊಂಡ್ಲ. ನಡು ರಾತ್ರ್ಯಾಗ ಒಬ್ಬ ಕಳ್ಳ ಆಕಿ ಮನಿಗ್ ಹೊಕ್ಕ. ಕಳ್ಳತನ ಮಾಡಾಕ ಏನು ಸಿಗಲದಕ್ಕ ಗೂಡ್ನ್ಯಾಗ ಇಟ್ಟಿದ್ ಹುರ್ಕಡ್ಲಿ ಗಂಟ ತಗೊಂಡ್ ಓಡ್ತಿರ್ಬೇಕಾದ್ರ ಮುದುಕಿಗೆ ಎಚ್ಚರಾಗಿ ಕಳ್ಳ ಕಳ್ಳ ಹಿಡೀರಿ ಹಿಡೀರಿ ಅಂತ ಚೀರಿದ್ದಕ್ಕ ಆಜು ಬಾಜು ಮಂದಿಗೆ ಎಚ್ಚರಾಗಿ ಆ ಕಳ್ಳನ್ ಹಿಡ್ಯಾಕ ಅವನ್ ಹಿಂದ ಓಡಾಕ್ ನಿಂತ್ರ. ಮುಂದ್ ಮುಂದ ಕಳ್ಳ, ಹಿಂದಿಂದ ಜನ ಬೆನ್ನತ್ತಿ ಅವನ್ನ ಹುಡ್ಕಾಕತ್ತಿದ್ರ. ಕಳ್ಳ ಅವ್ರ ಎಲ್ಲಾರಿಂದ ತಪ್ಪಿಸ್ಕೊಂಡ ಸಾಂದೀಪನಿ ಮುನಿ ಆಶ್ರಮದಾಗ ಹೋಗಿ ಅಡಕೊಂಡ. ಹೊರಗಡೆ ಇನ್ನೂ ಜನರ ಬಾಯಿ ಕೇಳ್ಸಾಕತ್ತಿತ್ತ. ಈ ಕಳ್ಳ ಏನ್ ಯೋಚನೆ ಮಾಡಿದ್ನಂದ್ರ, ಈ ಹುರ್ಕಡ್ಲಿ ಸಂಬಂಧ ಇಷ್ಟೆಲ್ಲಾ ಪ್ರಾಬ್ಲಮ್, ಇದನ್ನ ಇಲ್ಲೇ ಎಲ್ಲಾರು ಇಟ್ಟು ಹೋಗುದ್ ಚಲೋ ಅಂತ ಹೇಳಿ ಆಶ್ರಮದಾಗ ಒಂದು ಗೂಡ್ನ್ಯಾಗ ಇಟ್ಟು ಹೋದ. ಜನ ಎಲ್ಲಾ ಸ್ವಲ್ಪ ಹೊತ್ ನಿಂತ ಅವ ಸಿಗಲಿದ್ದಕ್ಕ ಅವರು ತಮ್ ತಮ್ ಮನಿ ಕಡೆ ಹೋದ್ರ. ಬೆಳಗಾದ್ಮ್ಯಾಲ ಸಾಂದೀಪನಿ ಗುರುವಿನ ಧರ್ಮ ಪತ್ನಿ ಕಸ ಹೊಡಿತಿರ್ಬೇಕಾದ್ರ ಈ ಹುರ್ಕಡ್ಲಿ ಗಂಟ ಆಕಿಗ್ ಸಿಕ್ತ. ಅದನ್ನ ತಗದ್ ನೋಡಿದ್ರ ಅದ್ರಾಗ ಹುರ್ಕಡ್ಲಿ ಇದ್ದಿದ್ ನೋಡಿ ಚಲೋ ಆತ್ ಬಿಡಿ, ಯಾರಿಗಾರ ಕೊಟ್ರ ಅಂತೇಳಿ ತೆಗದಿಟ್ಟಿದ್ಲ.
ಸ್ವಲ್ಪ ಹೊತ್ತಾದ್ಮೇಲೆ ಸುಧಾಮ ಮತ್ತು ಶ್ರೀಕೃಷ್ಣ ಇಬ್ರು ಕೂಡಿ ಕಾಡ್ನ್ಯಾಗ ಒಣಗಿದ ಕಟ್ಟಿಗೆ ಹಾಕೊಂಡ್ ಬರಾಕ ಹೋಗ್ತಿರ್ತಾರ. ಆಗ ಗುರುಮಾತೆ ಅವರಿಬ್ಬರನ್ನ ಕರೆದು ಆ ಹುರ್ಕಡ್ಲಿ ಗಂಟ ಅವ್ರ ಕೈಯಾಗ ಕೊಟ್ಟ, ಈ ಹುರ್ಕಡ್ಲಿ ಹೊಟ್ಟೆ ಹಸ್ದಾಗ ಇಬ್ರು ಹಂಚ್ಕೊಂಡು ತಿನ್ರಿ ಅಂತ ಹೇಳಿದ್ಲ. ಸುಧಾಮ ಆ ಗಂಟು ಇಸ್ಕೊಂಡ. ಆಮೇಲೆ ಇಬ್ರು ಕೂಡ ಕಾಡಿಗೆ ಹೋದ್ರ. ಅಲ್ಲಿ ಒಣಗಿದ ಕಟ್ಟಿಗೆ ಆರ್ಸಾಕತ್ರ. ಈ ಸುಧಾಮನ ಬಗ್ಗೆ ಬಹಳ ಮಂದಿ ಗೊತ್ತಿಲ್ಲ. ಅವ ತ್ರಿಕಾಲದರ್ಶಿ ಇದ್ದ. ಅಂದ್ರ ಭೂತ, ವರ್ತಮಾನ ಮತ್ತ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳುವಂತ ಕೆಪಾಸಿಟಿ ಅವಂಗಿತ್ತ. ಅವ ಇಷ್ಟ ವಿದ್ವಾನ್ ಇದ್ನಂದ್ರ ಆ ಹುರ್ಕಡ್ಲಿ ಗಂಟ ಅವನ ಕೈಯಾಗ ಬಂದ್ಗುಳೇನ ಈ ಹುರ್ಕಡ್ಲಿ ಕದ್ದಿದ್ದಂತ ಗೊತ್ತಾಗಿತ್ತ ಅವಂಗ. ಆಮೇಲೆ ಇದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರ ಆತಂತೇಳಿ ಸುಮ್ಮ ತಗೊಂಡ್ ಬಂದಿದ್ದ. ಈಗ ಪದ್ಧಸಿರಿ ಕುತ್ಕೊಂಡು ಧ್ಯಾನ ಮಾಡಿ ನೋಡಿದ. ಆ ಮುದುಕಿ ಈ ಕಡ್ಲಿ ಯಾರು ಕತ್ಕೊಂಡು ಹೋಗ್ಯಾರೋ ಅವ್ರು ಈ ಕಡ್ಲಿ ತಿಂದ ಮೇಲೆ ನನಗಿಂತಲೂ ದರಿದ್ರ ಆಗ್ಲಿ ಶಾಪ ಕೊಟ್ಟಿದ್ದ ದೃಶ್ಯ ಸುಧಾಮ ಕಾಣಿಸ್ತು. ನನ್ನ ಆರಾಧ್ಯ ದೈವ ಲಕ್ಷ್ಮೀನಾರಾಯಣನಿಗೆ ಅರ್ಪಿಸಬೇಕಂತ ಬಹಳ ದಿವಸದ ಮ್ಯಾಲ ಸಿಕ್ಕಿದ್ದ ಆ ಹುರ್ಕಡ್ಲಿ ಯಾರು ತಿಂತಾರೋ ಅವ್ರು ನನಗಿಂತಲೂ ಘೋರ ದರಿದ್ರತನ ಅವರನ್ನ ಸುತ್ತಕೊಳ್ಳಿ ಅಂತ ಶಾಪ ಕೊಟ್ಟಿದ್ದ ವಿಚಾರ ತಿಳಿದ ಸುಧಾಮ ಆ ಹುರ್ಕಡ್ಲಿ ಅಷ್ಟನ್ನು ಶ್ರೀಕೃಷ್ಣ ಕೊಡದ ತಾನ ತಿಂದು ಮುಗಿಸಿದ್ದ. ಯಾಕಂದ್ರ ಆ ದರಿದ್ರ ಅಷ್ಟು ನಂಗ ಬರ್ಲಿ, ಬಂದ ನಂಗ ಸುತ್ತಕೊಳ್ಳಿ, ಆದ್ರ ನನ್ನ ಪ್ರೀತಿಯ ಗೆಳೆಯ ಶ್ರೀಕೃಷ್ಣನಿಗೆ ಸುತ್ತಕೋಬಾರ್ದು ಅನ್ನೋ ಸಂಬಂಧ ಒಂದು ಕಾಳು ಅವಂಗ ಕೊಡದ ತಾನ ಅಷ್ಟು ತಿಂದು ಬಿಟ್ಟಿದ್ದ. ಜಗದ ಉದ್ಧಾರ ಮಾಡೋ ಜಗದೀಶನಿಗೆ ದರಿದ್ರ ಸುತ್ತಕೊಂಡ್ರ ಜಗತ್ತನ್ನ ಪಾಲ್ಸೋರ್ ಯಾರು? ಎಂತ ಸ್ನೇಹಿತ ನೋಡ್ರಿ ಸುಧಾಮ. ಇಂಥ ಸುಧಾಮಗ ತಿಳುವಳಿಕೆ ಇಲ್ದವ್ರ ಶ್ರೀಕೃಷ್ಣ ಕೊಡದ ತಾನ ಒಬ್ನ ತಿಂದಿದ್ದಕ್ಕ ಈ ಗತಿ ಬಂತಂತ ಹೇಳ್ತಾರ. ಎಂತ ಜನ ಇರ್ತಾರ ನೋಡ್ರಿ ಭೂಮಿ ಮೇಲೆ. ಇದೆಲ್ಲಾ ಶ್ರೀಕೃಷ್ಣ ಗೊತ್ತಿದ್ರು ಕೂಡ ಯದುನಂದನ ಸುಧಾಮಗ, ಮಿತ್ರ ನನ್ನ ಹೊಟ್ಟಿ ಬಾಳ ಹಸ್ತೈತಿ, ಆ ಹುರ್ಕಡ್ಲಿ ನಂಗೂ ಸ್ವಲ್ಪ ಕೊಡಲ್ಲ ಅಂತ ಕೇಳ್ದ. ಆಗ ಸುಧಾಮ, ಕೃಷ್ಣ ನನ್ ಕ್ಷಮಿಸಿಬಿಡ, ನಿನಗಿಂತ ನಂದು ಬಾಳ ಹೊಟ್ಟೆ ಹಸಿತ್ತು, ಹಂಗಾಗಿ ನೀ ಗಿಡದ ಮೇಲೆ ಇದ್ದಾಗ ನಿಂಗ್ ಗೊತ್ತಾಗ್ಲಾರ್ದಂಗ ಎಲ್ಲಾನು ನಾನ ತಿಂದುಬಿಟ್ಟೆ ಅಂತ ಹೇಳ್ದ. ಹಂಗ ಹೇಳಿದ ಮೇಲೂ ಶ್ರೀಕೃಷ್ಣ ಅವನ ಮೇಲೆ ಎಳ್ಳಷ್ಟು ಸಿಟ್ಟು ಮಾಡ್ಕೊಲಿಲ್ಲ. ಶ್ರೀಕೃಷ್ಣ ಮತ್ತು ಸುಧಾಮರ ಗೆಳೆತನ ಹೆಂಗಿತ್ತಂದ್ರ, ಶ್ರೀಕೃಷ್ಣ ಯಾವಾಗ್ಲೂ ಸುಧಾಮನ್ನ ಹಗಲಿ ರಾತ್ರಿ ತನ್ನ ಕಡೆನೇ ಇರುವಂತೆ ಹೇಳ್ತಿದ್ದ. ಅಷ್ಟೊಂದು ಪ್ರೀತಿಯನ್ನ ಶ್ರೀಕೃಷ್ಣ ಸುಧಾಮಗ ಮಾಡ್ತಿದ್ದ. ಸುಧಾಮನು ಕೂಡ ಅಷ್ಟೇ ಪ್ರೀತಿಯನ್ನ ಶ್ರೀಕೃಷ್ಣನ ಮ್ಯಾಲ ಇಟ್ಟಿದ್ದ. ಆದ್ರ ಆ ಮುದುಕಿ ಶಾಪದ ಪ್ರಭಾವದಿಂದ ಸುಧಾಮಗ ದರಿದ್ರತನದ ಯೋಗ ಶುರುವಾತ. ಎಂತ ದರಿದ್ರ ಯೋಗ ಕೂಡ್ತಂದ್ರ ಎಷ್ಟೋ ದಿವಸ ಆದ್ಮೇಲೂ ಅವಂಗ ಭಿಕ್ಷೆನೇ ಸಿಗ್ತಿದ್ದಿಲ್ಲ. ಈ ಎಲ್ಲಾ ಚರಿತ್ರೆ ನಮಗೆಲ್ಲ ಉದಾಹರಣೆ ಇದ್ದಂಗ. ಕೇಳಾಕ್ ಹೋದ್ರು ಭಿಕ್ಷೆ ಅವಂಗ ಸಿಗ್ತಿದ್ದಿಲ್ಲ. ಎಷ್ಟೋ ದಿವ್ಸದ ಮಟನು ಹಂಗ ಉಪವಾಸ ಇರ್ಬೇಕಾಗಿತ್ತ.
ಒಂದಿನ ಯಮುನಾ ನದಿಯೊಳಗಿರೋ ದ್ವಾರಕಾ ನಗರಿಯೊಳಗ ರುಕ್ಮಿಣಿ ದೇವಿ ಶ್ರೀಕೃಷ್ಣಗ ಪ್ರಸಾದ ಅರ್ಪಿಸ್ಬೇಕಾದ್ರ ಶ್ರೀಕೃಷ್ಣ ಇವತ್ತ ನಂಗ ಪ್ರಸಾದ ಬ್ಯಾಡ, ನಂಗ ಮನಸ್ಸು ಸರಿ ಇಲ್ಲ ಅಂತ ಯೋಚನೆ ಮಾಡಾಕತ್ತಿದ್ದ. ಆಗ ರುಕ್ಮಿಣಿ ದೇವಿ, ಸ್ವಾಮಿ ನೀವು ಹಿಂಗ ಬಾಳ ಯೋಚನೆ ಮಾಡಾಕತ್ತೀರಂದ್ರ ಯಾರೋ ಭಕ್ತ ಸಂಕಟದಾಗಿರ್ಬೇಕ, ಅಂದಾಗ ಮಾತ್ರ ನೀವು ಹಿಂಗ್ ಮಾಡ್ತೀರಿ, ಇಲ್ಲತಂದ್ರ ನೀವು ಹಿಂಗ್ ಮಾಡೋರಲ್ಲ. ಯಾರ ಭಕ್ತ, ಏನ್ ಕಷ್ಟ ಐತೆ ಅವ್ರಿಗೆ ಅಂತ ಕೇಳ್ತಾಳ. ಆಗ ಶ್ರೀಕೃಷ್ಣ, ಶ್ರೀದೇವಿ, ಅವ ನನ್ನ ಬಾಲ್ಯದ ಸ್ನೇಹಿತ, ಅವ ಬಾಳ ಕಷ್ಟದಾಗದಾನ, ಎಷ್ಟೋ ದಿವಸ ತವ ಊಟ ಮಾಡಿ ಅವಂಗ ಯಾರೂ ಭಿಕ್ಷೆನೂ ನೀಡಾಕತ್ತಿಲ್ಲ, ಅದನ್ನ ಯೋಚನೆ ಮಾಡ್ಕೊಂತ ಕುಂತಿದ್ದೆ ಅಂತ ಹೇಳಿದ. ಶ್ರೀಕೃಷ್ಣನ ಮಾತು ಕೇಳಿ ರುಕ್ಮಿಣಿ ದೇವಿಗೆ ಬಹಳ ಆಶ್ಚರ್ಯ ಆತ. ಸ್ವಾಮಿ, ಅವ ನಿಮ್ಮ ಬಾಲ್ಯದ ಸ್ನೇಹಿತ ಅಂತ ಹೇಳ್ತೀರಿ, ಮತ್ ನಾ ನಿಮ್ಮ ದಾಸಿ ಮಹಾಲಕ್ಷ್ಮಿ ಅವತಾರವಾದ ರುಕ್ಮಿಣಿ ದೇವಿ ನಾನಿರುವಾಗ ಅದೆಂತ ಕಷ್ಟ, ನೀವು ಹೂ ಅಂದ್ರ ಅಷ್ಟ ಸಾಕ, ತ್ರಿಲೋಕಗಳ ಸಂಪತ್ತನ್ನೇ ಅವನ್ ಮನಿಗ್ ಕಳಿಸ್ಕೊಡಕ್ ರೆಡಿ ಅದೀನಿ ಅಂತ ಅಂದ್ಲ. ಆಗ ಶ್ರೀಕೃಷ್ಣ, ಶ್ರೀದೇವಿ ರುಕ್ಮಿಣಿ ಅದ ಪಜೀತ್ ಹಿಡ್ದೈತಿ, ಯಾಕಂದ್ರ ಅವಂಗ ಆಸೆ ಬಯಕೆ ಅನ್ನೋದೇ ಇಲ್ಲ, ಸಣ್ಣವಿದ್ದಾಗಿಂದ ಹಿಡಿದು ಇಲ್ಲಿವರೆಗೂ ಏನೂ ಬೇಕಂತ ಕೇಳೇ ಇಲ್ಲ, ಕೇಳುವುದೂ ಇಲ್ಲ. ಹಂಗಿದ್ದಾಗ ನಾನರ ಏನು ಮಾಡಕ್ ಸಾಧ್ಯ ಐತಿ? ಅವೇನಾರ ಬೇಕಂದ್ರ ಎಲ್ಲಾ ವ್ಯವಸ್ಥೆನೂ ಆಕ್ಕೈತಿ, ಆದ್ರ ಅವನ್ ಹೃದಯದಾಗ ಯಾವತ್ತೂ ಭಗವಂತನ ಚಿಂತನೆ ನಡೆದಿರ್ತೈತಿ. ಹಿಂಗಾಗಿ ಅಲ್ಲಿ ಮಾಯಾದೇವಿ ಆಟ ನಡೆಯಂಗಿಲ್ಲ ಅಂತ ಹೇಳ್ತಾನ. ಆಗ ಶ್ರೀದೇವಿ ರುಕ್ಮಿಣಿ ಒಂದು ಉಪಾಯ ಮಾಡಿ, ಯಾಕ ನಾವು ಅವನ ಹೆಂಡತಿ ಹೃದಯದಾಗ ಆಸೆ ಬರುವಂಗ್ ಮಾಡ್ಬಾರ್ದು ಅಂತ ಹೇಳಿ ಶ್ರೀಕೃಷ್ಣಗ ಏನ್ ಮಾಡ್ಬೇಕಂತ ಹೇಳಿ ಸುಧಾಮನ ಮನಿಗೆ ಕಳಿಸಿಕೊಡ್ತಾಳ. ಶ್ರೀಕೃಷ್ಣ ಸಾಧು ವೇಷ ಧರಿಸಿ ಭವತಿ ಭಿಕ್ಷಾಂದೇಯಿ ಅಂತ ಅವನ್ ಮನಿ ಮುಂದ್ ಬಂದ್ ನಿಂತ. ಸುಧಾಮನ ಹೆಂಡತಿ ಹೊರಗ್ ಬಂದ ಕೈ ಮುಗಿದ, ನಾವು ಅಪವಿತ್ರ ಅದೇವಿ, ನಾವು ಭಿಕ್ಷೆ ನೀಡಾಕ ಅಸಮರ್ಥರದೇವಿ, ಮತ್ ನಮ್ ಮ್ಯಾಲೆ ಸೂತಕೈತಂತ ಹೇಳಿದ್ಲ. ಸಾಧು ಕೇಳಿದ, ಎಂತ ಸೂತಕ ತಾಯಿ? ಆಗ ಸುಧಾಮನ್ ಹೆಂಡತಿ, ನಾವೊಂದು ಮಗನ್ ಹಡದೇವಿ ಅಂದ್ಲ. ಆಗ ಸಾಧು, ಹಂಗಂದ್ರ ಹತ್ತ್ ಹನ್ನೆರಡು ದಿವ್ಸ ಬಿಟ್ಟ ಮತ್ ನಾವಿಲ್ಲಿಗೆ ಹೊಳ್ಳಿ ಬರ್ತೀವಿ ತಗೋ ಅಂತ ಹೇಳಿದ. ಆಗ ಸುಧಾಮನ್ ಹೆಂಡತಿ, ಜೀವನ ಪರ್ಯಂತ ಅಪವಿತ್ರ ಇರ್ತೇವಿ ಅಂತಂದ್ಲ. ಅದಕ್ಕ ಆ ಸಾಧು, ಅದೆಂತ ಮಗನ್ ಹಡ್ದಿ ತಾಯಿ ನೀನ ಅಂತ ಕೇಳ್ದ. ಅದಕ್ ಸುಧಾಮನ್ ಹೆಂಡತಿ, ದರಿದ್ರ ರೂಪಿ ಮಗನ್ ಹಡ್ದೇವಂದ್ಲ. ಆಗ ಸಾಧು, ಇದೆಂಗ್ ಸಾಧ್ಯ ತಾಯಿ, ನಿನ್ನ ಪತಿ ಸಾಧಾರಣ ಪಂಡಿತ ಅಂತ ತಿಳ್ಕೊಂಡಿ ನೀ? ಅಲ್ಲ ತಾಯಿ, ಸಾಕ್ಷಾತ್ ಜಗದೀಶನೇ ನಿನ್ನ ಪತಿಯ ಬಾಲ್ಯ ಸ್ನೇಹಿತ, ನಿಂಗ್ ಗೊತ್ತಿಲ್ಲನೇ ಈ ವಿಚಾರ ಅಂತ ಅವಳು ತಲ್ಯಾಗ ಹುಳ ಬಿಟ್ಟು ಹೋದ. ಸುಧಾಮ್ ಬಂದ ಮ್ಯಾಗ, ರೀ ಇವತ್ತೊಬ್ಬ ಸಾಧು ಬಂದಿದ್ದ, ಅವನಿಗೆ ಅತಿಥಿ ಸತ್ಕಾರ ಮಾಡಾಕ ಆಗ್ಲಿಲ್ಲ, ನಾವೇನ್ ಬಿಡ್ರಿ ಉಪವಾಸ ಇದ್ ರೂಢಿ ಐತಿ, ಹಿಂಗ ಅತಿಥಿ ಬಂದಾಗ ಮತ್ತ ಹಸದ ಮಕ್ಕಳಿಗೆ ಏನ್ ಮಾಡುದ್ರಿ? ಅದಕ್ ನಿಮ್ಮ ಬಾಲ್ಯದ ಸ್ನೇಹಿತ ದ್ವಾರಕಾಪತಿ ಶ್ರೀಕೃಷ್ಣ ಅದಾನಂತಲ್ಲ, ಅವನ್ ಕಡೆ ಹೋಗಿ ಬರ್ರಿಲ್ಲ ಒಂದ್ಸಲ ಅಂತ ಹೇಳ್ತಾ.
ಅದಕ್ ಸುಧಾಮ, ಏನ ನಾನ್ ನನ್ ಗೆಳೆಯಾಗ ನನ್ನ ಪರಿಸ್ಥಿತಿ ಹೇಳ್ಬೇಕಾ? ಛೇ ಛೇ, ಅದೆಂದಿಗೂ ಸಾಧ್ಯವಿಲ್ಲ ಅಂತ ಹೇಳಿದ. ಆಗ ಅವನ ಹೆಂಡತಿ, ಅದ್ರ ಸಂಬಂಧ ಅಲ್ರಿ, ಬಾಳ ದಿವ್ಸ ಆತ ನೋಡ್ಕೊಂಡ್ರ ಬರಲ್ಲ ಒಂದ್ಸಲ ಅಂತ ಹೇಳಿ ಹಂಗೋಟ್ ಹಿಂಗೋಟ್ ಮಾಡಿ ಹೋಗಾಕ್ ರೆಡಿ ಮಾಡಿಸಿದ್ಲ. ಸುಧಾಮ ನನ್ನ ಗೆಳೆಯನ ಕಡೆ ಹಂಗ ಬರಗಲಿ ಹೋಗಾಕ್ ನಾವಲ್ಯ ಅಂತ ಹೇಳಿದ. ಅದಕ್ಕ ಅವನ ಹೆಂಡತಿ ಅವಲಕ್ಕಿ ಭಿಕ್ಷೆ ಬೇಡ್ಕೊಂಡ್ ಬಂದ ಅವನ್ ದೋತ್ರು ಚುಂಗ್ನ್ಯಾಗ ಕಟ್ಟಿ ಈಗ ಹೋಗ್ರಿ ಅಂತ ಹೇಳಿದ್ಲ. ಒಲ್ಲದ ಮನಸ್ಸಿನಿಂದ ನಡ್ಕೊಂತ ದ್ವಾರಕಾ ಕಡೆ ಹೊಂಟ್ ನಿಂತ ಸುಧಾಮ ಮೂರ್ನಾಲ್ಕು ದಿವಸ ಆದ್ಮ್ಯಾಲ ಶ್ರೀಕೃಷ್ಣನ ಅರಮನೆಗೆ ಬಂದ. ದ್ವಾರಪಾಲಕರು ಇವನ್ ನೋಡಿ ಯಾರ್ ನೀನು ಅಂತ ಕೇಳಿದ್ರ. ಅದಕ್ ಸುಧಾಮ ಅಂತಾನ, ನಾ ಶ್ರೀಕೃಷ್ಣನ ಬಾಲ್ಯದ ಗೆಳೆಯ ಅಂತ ಹೇಳಿದ. ಅದನ್ ಕೇಳಿ ದ್ವಾರಪಾಲಕರಲ್ಲಿ ಒಬ್ಬ ಇವನ ಹರಿದ ಬಟ್ಟೆ, ಕೈಯಾಗಿನ ಕೋಲು, ಬರಿಗಾಲು ಎಲ್ಲಾ ನೋಡಿ ಸುಳ್ಳು ಹೇಳಿದೆ ಅಂದ್ರೆ ಒತ್ತು ಒಳಗ ಹಾಕ್ತಿವಿ, ಕರೆ ಹೇಳ ಅಂತಂದ ಹೇಳಿದ. ಅದಕ್ ಸುಧಾಮ, ಇಲ್ಲ ಸ್ವಾಮಿ, ನಾನು ಸುಳ್ಳು ಹೇಳಾಕತ್ತಿಲ್ಲ, ಬೇಕಂದ್ರ ಒಬ್ರು ಹೋಗಿ ಶ್ರೀಕೃಷ್ಣಗ್ ನಿಮ್ಮ ಬಾಲ್ಯದ ಗೆಳೆಯ ಸುಧಾಮ್ ಬಂದಾನಂತ ಅಷ್ಟ ಹೇಳಿ ನೋಡ್ರಿ ಅಂತ ಹೇಳ್ದ. ಅದಕ್ಕೊಬ್ಬ ದ್ವಾರಪಾಲಕ ಶ್ರೀಕೃಷ್ಣಗ್ ಹೋಗಿ ಮಹಾದ್ವಾರದಾಗ ಸುಧಾಮ ಅಂತ ಇನ್ನೂ ಹೇಳಿಲ್ಲ, ಅಷ್ಟ್ರಾಗ ಗಬಕ್ನ ಎದ್ದು ಕುಂತ ದ್ವಾರಪಾಲಕಗ ಶ್ರೀಕೃಷ್ಣ, ಏನು ಸುಧಾಮ್ ಬಂದಾನ, ಅವನ್ಯಾಕ ಒಳಗ್ ಬಿಡ್ಲಿಲ್ಲ, ಎಂತ ಕೆಲ್ಸ ಮಾಡಿದ್ರಿ ನೀವು ಅಂತೇಳಿ ಬರಿಗಾಲದಾಗ ತಾನ ಮಹಾದ್ವಾರದ ಕಡೆ ಸುಧಾಮ ನನ್ನ ಪ್ರಾಣ ಸಖ, ಈಗ ನನ್ನ ನೆನಪಾತ ನಿಂಗ, ತಡಿ ನಾನ ಬರಾಕತ್ತೇನಿ ಅಂತ ಓಡೋಡ್ಕೋಂತ ಬಂದ. ಅಲ್ರಿ, ಶ್ರೀಕೃಷ್ಣನ ದರ್ಶನ ಮಾಡ್ಬೇಕಂತ ಸಾಕ್ಷಾತ್ ಕೈಲಾಸಪತಿ ಶಿವಶಂಕರ ಮತ್ತು ಬ್ರಹ್ಮಲೋಕದ ಚತುರಾನನ ಸ್ವತಃ ಬಾಗಲ್ದಾಗ ಬಂದ್ ನಿಂತ್ರು ಅವರಿಗೆ ಅಷ್ಟು ಸುಲಭದಾಗ ಭೇಟಿ ಆಗ್ಲಿಲ್ಲ. ಇಲ್ಲಿ ನೋಡಿದ್ರೆ ಒಬ್ಬ ಬಾಲ್ಯ ಸ್ನೇಹಿತನ ಸಲುವಾಗಿ ಹಿಂಗ ತಾವೊಬ್ಬ ಜಗದೀಶ ಅನ್ನೋದು ಮರ್ತ ಓಡಿ ಹೊಕ್ಕಾನಂದ್ರ ನೀವ ಯೋಚನೆ ಮಾಡ್ರಿ. ಅದಕ್ಕ ದಾಸರು ಹೇಳ್ತಾರ, ಶ್ರೀಕೃಷ್ಣ ಪರಮಾತ್ಮ ಭಕ್ತ ಪರಾಧೀನ ಅಂತ. ಅವ ಭಕ್ತರ ಸೇವೆ ಮಾಡಾಕು ಹಿಂದ್ ಮುಂದ್ ನೋಡುದಿಲ್ಲ. ಇದಕ್ಕೆಲ್ಲ ಬಹಳ ಉದಾಹರಣೆ ಸಿಗ್ತಾವ ನಮಗ. ಅವನ ಮುಂದಿನ ವಿಡಿಯೋದಾಗ ಒಂದೊಂದಾಗಿ ತಿಳ್ಕೊಳ್ಳೋಣ. ದ್ವಾರಪಾಲಕರ ಸಹಿತ ಅಲ್ಲಿದ್ದವರೆಲ್ಲರಿಗೂ ಇದೊಂಥರ ಹೊಸ ಸಂಗತಿ. ಎಂದೂ ದ್ವಾರಕಾಧೀಶ ಹಿಂಗ ಮಾಡಿದ್ದ ನೋಡಿದ್ದಿಲ್ಲ ಅವರು. ಶ್ರೀಕೃಷ್ಣ ಓಡಿ ಬರೋದು ಸುಧಾಮ್ ನೋಡಿ ಕೈಯಾಗಿನ ಕೋಲು ಒಗದು ಇವನು ಓಡಿ ಹೋಗಿ, ಹೇ ಶ್ರೀಕೃಷ್ಣ ನನ್ನ ಆರಾಧ್ಯ, ಹೇ ನನ್ನ ಪ್ರಾಣ ಸಖನೆ, ನೀ ಇನ್ನೂ ಈ ಕುಚೇಲನ್ ಮರ್ತಿಲ್ಲ, ನಾ ಏನೋ ಮರ್ತಿರ್ಬೇಕಂದ್ಕೊಂಡಿದ್ದೆ ಅಂತ ಓಡಿ ಹೋಗಿ ತಪ್ಕೊಂಡ. ಇವರಿಬ್ಬರ ಸ್ನೇಹ ಕಂಡ ಎಲ್ಲಾರ ಕಣ್ಣಾಗ ನೀರ್ ಹಂಗ ದಳ ದಳ ಅಂತ ಇಳ್ಯಾಕತ್ತಿದ್ದು. ಶ್ರೀಕೃಷ್ಣ ಅವನನ್ನು ಅತ್ಯಂತ ಆದರದಿಂದ ಅರಮನೆಯೊಳಗೆ ಕರ್ಕೊಂಡ್ ಬಂದು ತನ್ನ ಸಿಂಹಾಸನದ ಮೇಲೆ ಅವನು ಕುಂದಿರ್ಸಿ ಸುಧಾಮನ್ ಕಾಲ್ ತೊಳೆದ. ನೋಡ್ರಿ, ಸ್ವತಃ ಪರಮಾತ್ಮ ಆದ್ರೂ ಕೂಡ ಗುರು ಹಿರಿಯರನ್ನ ಹೆಂಗ ಸತ್ಕರಿಸಬೇಕು ಮತ್ತ ಅವ್ರಿಗೆ ಹೆಂಗ ಮರ್ಯಾದೆ ಕೊಡ್ಬೇಕಂತ ಇಡೀ ಜಗತ್ತಿಗೆ ಶ್ರೀಕೃಷ್ಣ ಮಾಡಿ ತೋರಿಸಿಕೊಟ್ಟಿದ್ದ.
ಇದನ್ನೆಲ್ಲಾ ನೋಡಾಕತ್ತಿದ್ದ ಸತ್ಯಭಾಮ ಮತ್ತು ರುಕ್ಮಿಣಿಯವರಿಗೂ ಕೂಡ ಆಶ್ಚರ್ಯ. ಸುಧಾಮಗ್ ಇದನ್ನೆಲ್ಲಾ ನೋಡಿ ಅವಲಕ್ಕಿ ತಂದಿದ್ದ ಕೊಡ್ಬೇಕಂತ ಅನಿಸ್ಲಿಲ್ಲ. ಆದ್ರ ಶ್ರೀಕೃಷ್ಣ ತಾನ ಅತ್ತಿಗೆ ಏನು ಕೊಟ್ಟು ಕಳ್ಸ್ಯಾಳ ನೋಡುನ್ ತಡಿ ಅಂತ ಹೇಳಿ ಆ ಗಂಟು ಕಸ್ಕೊಂಡು ಅದ್ರಾಗಿರೋ ಒಣ ಅವಲಕ್ಕಿ ತಿನ್ನಾಕತ್ತ. ನೋಡ್ರಿ, ಇದಕ್ಕೂ ಮುಂಚೆ ಮೃಷ್ಟಾನ್ನ ಭೋಜನ ರುಕ್ಮಿಣಿ ತಿನ್ಸಾಕ್ ಬಂದ್ರು ಶ್ರೀಕೃಷ್ಣ ತಿಂದಿದ್ದಿಲ್ಲ. ಆದ್ರ ಇಲ್ಲಿ ಒಣ ಅವಲಕ್ಕಿ ಇಷ್ಟಪಟ್ಟು ತಿನ್ನಾಕತ್ತಾನ. ಒಂದೊಂದು ತುತ್ತಿಗೂ ಒಂದೊಂದು ಲೋಕ ಬರೆದು ಕೊಡಾಕತ್ತಿದ್ ನೋಡಿ ರುಕ್ಮಿಣಿ ತಡದ ತಾವು ಹಂಚ್ಕೊಂಡು ತಿಂದ್ರ. ಇವತ್ತಿಗೂ ಯಾರೂ ಎಲ್ಲಿಯೂ ಕೂಡ ಸುಧಾಮ ಶ್ರೀಕೃಷ್ಣನ ಕಡೆ ಹೋಗಿದ್ದ, ತನ್ನ ಕಷ್ಟ ಹೇಳ್ಕೊಂಡಿದ್ದ ಮತ್ತು ದ್ವಾರಕಾಧೀಶನ ಕಡೆಯಿಂದ ಬ್ಯಾಗ್ ತುಂಬ್ಕೊಂಡ್ ಬಂದಿದ್ದ ಅಂತ ಇಲ್ಲಿವರೆಗೂ ಯಾರೂ ಹೇಳಿಲ್ಲ, ನಾವು ಇಲ್ಲಿವರೆಗೂ ಎಲ್ಲಿಯೂ ಕೇಳಿಲ್ಲ. ಯಾಕಂದ್ರ ನಮ್ಮ ದೋಸ್ತ ಏನ್ರ ದೊಡ್ಡ ನೌಕರಿ ಮಾಡಾಕತ್ತಿದ್ರ ನಮ್ಗೊಂದ್ ಸ್ವಲ್ಪ ಹೆಲ್ಪ್ ಮಾಡಂತ ಹಕ್ಕಿನಿಂದ ಕೇಳ್ತೀವಿಲ್ಲ. ಆದ್ರ ನಮ್ಮ ಸುಧಾಮ ಹಂಗ ಯಾವತ್ತೂ ಮಾಡ್ಲಿಲ್ಲ. ಉಲ್ಟಾ ಶ್ರೀಕೃಷ್ಣನ ಅವನ್ ಕೇಳ್ತಿದ್ದ, ಎಲ್ಲಾ ಆರಾಮೈತಿಲ್ಲೋ, ಮಕ್ಳ ಆರಾಮದಾರಿಲ್ಲೋ, ನಿಂಗೇನ್ರ ಬೇಕನ ಅಂತ. ಆಗ ಸುಧಾಮ ದಾಸರು ಹೇಳುವಂಗ ನೀನ್ ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ, ನಿನ್ನ ಕೃಪೆಯಿಂದ ಎಲ್ಲಾ ಸರಿ ಐತಿ, ಎಲ್ಲಾರು ಆರಾಮದಾರ ಅಂತ ಹೇಳ್ತಿದ್ದ. ಆದ್ರ ಶ್ರೀಕೃಷ್ಣಗೆ ಎಲ್ಲಾ ಗೊತ್ತಿತ್ತ. ಆದ್ರ ಒಂದ್ಸಲನಾದ್ರೂ ಈ ಸುಧಾಮನ ಬಾಯಾಗ ನಂಗ ಕಷ್ಟ ಐತಿ ಅಂತ ಬಂದ್ರ ಸಾಕ, ಸ್ವರ್ಗಲೋಕ ಬ್ರಹ್ಮಲೋಕವನ್ನು ಸಹಿತ ಅವನ ಹೆಸರಿಗೆ ಬರೆಯೋದು ಬಹಳ ತಡ ಆಗೋದಿಲ್ಲ. ಆದ್ರ ಸುಧಾಮನ್ ನೋಡಿದ್ರ ನನ್ನ ದೋಸ್ತಿ ನಿಸ್ವಾರ್ಥದ ಮ್ಯಾಲ ನಿಂತೈತಿ, ಕೆಟ್ಟ ಸಮಯ ಬಂದೈತಂತ ನನ್ನ ದೋಸ್ತಿನ ಉಪಯೋಗ ಮಾಡ್ಕೊಳಂಗಿಲ್ಲ ಅಂತ ಸುಧಾಮ. ಫಸ್ಟ್ ಟೈಮ್ ಇಡೀ ದ್ವಾರಕಾದಾಗಿನ ಮಂದಿ ಇತಿಹಾಸದಾಗ ಈ ಒಂದು ಪ್ರಸಂಗ ನೋಡಿದ್ರ. ಏನಪ್ಪಾ ಅಂತಂದ್ರ ಎಲ್ಲಾರು ಖಾಲಿ ಕೈಲಿ ಬಂದು ಜೋಳಗಿ ತುಂಬ್ಕೊಂಡ್ ಹೋಗ್ಯಾರ, ಆದ್ರ ಈ ಸುಧಾಮ ಒಬ್ನ ಖಾಲಿ ಕೈಲಿ ಬಂದ ಖಾಲಿ ಕೈಲಿ ಹೋದ ಅನ್ನೋದು. ಆದ್ರ ಶ್ರೀಕೃಷ್ಣನ ಮ್ಯಾಲ ಋಣದ್ವಾರ ಹೊರಸಿದ್ನಲ್ಲ ಶಾಪದ ಹುರ್ಕಡ್ಲಿ ತಿಂದ, ಅದನ್ನ ಇಳಿಸ್ಕೊಳ್ಳೋ ಸಂಬಂಧನ ಸುಧಾಮ ಏನೂ ಹೇಳದೇ ಇದ್ರು ವಿಶ್ವಕರ್ಮನ ಕರೆಸಿ ಬಂಗಾರದ ಅರಮನೆ ಸುಧಾಮನ ಗುಡಿಸಲಿದ್ದ ಜಾಗದಾಗ ಕಟ್ಟಾಕ ಆದೇಶ ಮಾಡಿದ್ದ. ಆದ್ರೆ ಇದು ಸುಧಾಮಗ ಗೊತ್ತ ಇಲ್ಲ. ಸುಧಾಮ್ ಮಾತ್ರ ಸಹಾಯ ಕೇಳಿ ತಮ್ಮ ದೋಸ್ತಿಯನ್ನ ಕಳಂಕಿತ ಮಾಡ್ಲಿಲ್ಲ. ಗೆಳೆತನ ಅಂದ್ರೆ ಹಿಂಗಿರ್ಬೇಕ, ಸ್ನೇಹಿತ ಇದ್ರ ಸುಧಾಮ್ ಅಂತಾವ್ ಇರ್ಬೇಕ. ನೀವೇನಂತೀರಿ ಸ್ನೇಹಿತರೆ? ಪ್ರಿಯ ವೀಕ್ಷಕರೇ, ನಮ್ಮ ನಿಮ್ಮ ಮುಂದಿನ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ರಾಧೇ ರಾಧೆ. ಧನ್ಯವಾದಗಳು.